ನಮಸ್ಕಾರ ವೀಕ್ಷಕರೇ, the federal ಕರ್ನಾಟಕಕ್ಕೆ ಸ್ವಾಗತ. ನಾನು ವಿಜಯ್ ಜೊನ್ನಳ್ಳಿ. ಇವತ್ತು ಹೆಮ್ಮೆ ಪಡುವಂತಹ ವಿಚಾರ, ಇಡೀ ಪ್ರಪಂಚದಲ್ಲೇ ಎರಡನೇ ಅತಿ ದೊಡ್ಡ ಖಾದಿಯಲ್ಲಿ ನಿರ್ಮಾಣ ಮಾಡಿದಂಥ ನಮ್ಮ ರಾಷ್ಟ್ರಧ್ವಜ ನಿರ್ಮಾಣ ಆಗಿರುವಂಥದ್ದು ನಮ್ಮ ಗದಗ್ ತಾಲೂಕಿನ ಗರಗ್ನಲ್ಲಿ ಅದು ತಯಾರಾಗಿರುವಂಥದ್ದು. ಖಾದಿಯಲ್ಲಿ ಈ ದೊಡ್ಡ ಮಟ್ಟದ ಎರಡನೇ ಅತಿ ದೊಡ್ಡ ರಾಷ್ಟ್ರಧ್ವಜ ತಯಾರಾಗಿರುವಂಥದ್ದು ಇದು ತೋರಿಸ್ತಾ ಇರುವಂಥದ್ದು. ಇದನ್ನು ಸಂಬಂಧಪಟ್ಟಂತೆ ಇದನ್ನು ತಯಾರು ಮಾಡಿದಂಥವ್ರು, ಅಂದರೆ ಇದನ್ನು ತಯಾರು ಮಾಡಿಸಿದಂಥವ್ರು ಶರಣಪ್ಪ ನಮ್ಮ ಜೊತೆ ಇದ್ದಾರೆ.
ಶರಣ್ ಕುಮಾರ್ ಅವರು.
ಇವರು ಕೂಡ ಇದನ್ನು ಆರ್ಡರ್ ಕೊಟ್ಟಿರುವಂಥದ್ದು. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಕೊಡ್ತಾರೆ. ಸರ್, ಇದು ಯಾಕೆ ನಿಮ್ಗೆ ಈ ರೀತಿ ಎರಡನೇ ಅತಿ ದೊಡ್ಡ ಧ್ವಜ ಮಾಡಬೇಕು ಅಂತ ಯಾಕೆ ಅನಿಸ್ತು?
ನಾವು ಒಂದು ಭಾರತ ಸರ್ಕಾರದ ನಮ್ಮ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿಯವ್ರ ಕಾನ್ಸೆಪ್ಟ್ ಇತ್ತು, ಹರ್ ಘರ್ ತಿರಂಗ ಅಂತೇಳಿ. 75ನೇ ವರ್ಷದ ಸ್ವಾತಂತ್ರ್ಯ ಸುವರ್ಣ ಮಹೋತ್ಸವದಲ್ಲಿ ನಾವು ಇದೊಂದೇನೋ ನಮ್ಮ ಕುಟುಂಬದ ವತಿಯಿಂದ ನಾವು ಮಾಡ್ಬೇಕಂತೇನೋ ಒಂದು ವಿಚಾರ ಮಾಡಿ ಸುಮಾರು ಒಂದು 6
ಒಂದು ನಿಮಿಷ ರೀ, ನೀವು ಸ್ವಲ್ಪ ಸೈಡ್ ಬನ್ನಿ. ಎಲ್ಲಿ ಬೇಕು, ಎಲ್ಲಿ ತೊಗೋಬೇಕು ನಿಮಗೆ? ಸ್ವಲ್ಪ ಇಲ್ಲಿ ಬಂತ ಹೇಳ.
ಸಾಕು, ನೀವು ಅಲ್ಲೇ ನಿಂತ್ಕೊಳ್ಳಿ.
ಓಕೆನಾ? ಅವ್ರು ಹೇಳಿಲ್ಲ. ಓಕೆ, ಹಾಂ,
ಅದೇ 75ನೇ ಸುವರ್ಣ ಸ್ವಾತಂತ್ರ್ಯೋತ್ಸವ ಮಹೋತ್ಸವದಲ್ಲಿ ನಾವು ಇದೊಂದು ಕಾನ್ಸೆಪ್ಟ್ ಇಟ್ಕೊಂಡು ನಮ್ಮದೇ ಆದಂಥ ಒಂದು ಸ್ವಂತ ಕಮಲಾಪುರ ತಾಲೂಕು, ಕಲಬುರಗಿ ಜಿಲ್ಲೆ ಕಮಲಾಪುರ ತಾಲೂಕಿನಲ್ಲಿ ಸ್ಥಾಪನೆ ಮಾಡ್ಬೇಕಂತೇಳಿ ಅನಾವರಣ ಮಾಡಿದ್ವಿ ಅವಾಗೇ ರೀ. ಅದು ಮಾಡಿಬಿಟ್ಟು ಅಲ್ಲಿ ಒಂದು ವಾರ ನಮ್ಮದು ಸ್ವಂತ ಜಮೀನಿದೆ, ಅಲ್ಲಿ ಸಾರ್ವಜನಿಕ ವೀಕ್ಷಣೆಗಾಗಿ ಇಟ್ಬಿಟ್ಟಿದ್ವಿ. ಅದಾದ ತಕ್ಷಣ ನಾವೇನು ಮಾಡಿದ್ವಿ, ಮತ್ತೆ ಒಂದು ಆಪ್ಷನ್ ನಮಗೀಗ ಸುವರ್ಣಸೌಧದಲ್ಲಿ ಮಾಡ್ಬೇಕಂತೇಳಿ ನಮ್ಮ UT Khader ಸಾಹೇಬರು ಫೋನ್ ಹಚ್ಚಿದ್ರು ನಮಗೆ. ಸರ್, ನಾವೀಗ ಎಲ್ಲ ನಾವು ಅನುಕೂಲ ಮಾಡಿಕೊಡ್ತೀವಿ, ನೀವು ಅದೊಂದು ಧ್ವಜ ಅನಾವರಣ ಮಾಡಮಿ, ಒಂದು ಪ್ರೋಗ್ರಾಮ್ ಮಾಡೋಣ, ಚೆನ್ನಾಗಿರುತ್ತೆ. ಅಂದರೆ ಇವತ್ತಿನ ದಿವಸ ಎಲ್ಲರಿಗೂ ಒಂದು ಮಾದರಿ ಆಗಲಿ, ರಾಷ್ಟ್ರ ಪ್ರೇಮ, ರಾಷ್ಟ್ರ ಬಗ್ಗೆ ಅಂತೇಳಿ.
ಓಕೆ ಓಕೆ. ನೀವು ಇದು ಎಲ್ಲಿ, ಅಂದರೆ ಯಾರು ತಯಾರು ಮಾಡಿದ್ದು ಮತ್ತು ಅದರ ಹಿನ್ನೆಲೆ ಹೇಳೋದಾದ್ರೆ ಏನು?
ಇದು ನಾವು ಮೂಲತಃ ತಯಾರಾಗಿದ್ದು ಧಾರವಾಡ ಜಿಲ್ಲೆ ಗರಗ್ ತಾಲೂಕು, ಗರಗ್ನಲ್ಲಿ. ಅಲ್ಲಿ ಸುಮಾರು 45ರಿಂದ 50 ಜನ ಹೆಣ್ಮಕ್ಳು, ಸ್ಪೆಷಲಿ ಒಂದು ಬಡ ಕುಟುಂಬದಿಂದ ಬಂದಂಥವ್ರಾಗಿರ್ಬೋದು, ಅವರು ಒಂದು ಅದೇ ಅಂದರೆ ಕೈಮಗ್ಗದ ಹಿನ್ನೆಲೆಯವರು, ಅವರೇ ತಯಾರು ಮಾಡಿ ಸ್ವಂತ ಕೈಯಿಂದ ತಯಾರು ಮಾಡಿರೋದು ಇದು.
ಎಷ್ಟು ದಿನ ತೆಗೆದುಕೊಳ್ತು ಇದು ಮಾಡೋಕ್ಕೆ?
ಇದು ಒಂದು 45 to 50 days ಆಗಿದೆ ತಯಾರು ಮಾಡ್ಲಿಕ್ಕೆ ಸರ್.
ಓಕೆ ಓಕೆ
ಮಾಡಿದಕ್ಕಂತರ ನಾವು ಅದರಲ್ಲಿ ನಮ್ಮದು ಇದು ಮಾಡ್ಕೊಂಬಿಟ್ಟಿವಿ ಸರ್ ಸ್ವಂತ.
ಓಕೆ. ಇದು ಎಷ್ಟು ಅಡಿ ಇರುವಂಥದ್ದು? ಇದು 75 50.
ಇದು ಒಂದು 75 50, ಅಂದರೆ 50. ನಾವೇನು ಮಾಡಿದ್ದೀವಿ, 75 ಯಾಕೆ ಕಾನ್ಸೆಪ್ಟ್ ಇಟ್ಟು ಅಂದರೆ 75ನೇ ವರ್ಷ ಸುವರ್ಣ ಸ್ವಾತಂತ್ರ್ಯ ಮಹೋತ್ಸವ ಆದಾಗ ಅವಾಗ ಒಂದು 75 ಫೀಟ್ ಬೈ 50 ಮಾಡೋಣ ಅಂತ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ನಾವು ಈ ಧ್ವಜ ತಯಾರು ಮಾಡಿದ್ದೀವಿ ಸರ್.
ಓಕೆ, ಇದು ಅಂದರೆ ಇದು ಮೊದಲ ಎರಡನೇ ಅತಿ ದೊಡ್ಡದು, ಮೊದಲ ಅತಿ ದೊಡ್ಡ.
ಪಕ್ಕ ಎರಡನೇ ಅತಿ ದೊಡ್ಡ, ಮೊದಲನೇದು ಇರೋದು ಈಗ ನಮ್ಮ ಪ್ರಕಾರ ನಾವು ಆರ್ಮಿಯಲ್ಲಿ ನೋಡ್ತೀವಿ.
ಓಕೆ ಓಕೆ
ಕೇಂದ್ರ ಸರ್ಕಾರದ ಆರ್ಮಿಯಲ್ಲಿ ಅದೊಂದು ಧ್ವಜ ಇದೆ ಅವ್ರ ಹತ್ರ.
ಓಕೆ,
ಖಾದಿಯಲ್ಲಿ ತಯಾರಾಗಿರೋದು, ಸ್ಪೆಷಲಿ ಖಾದಿಯಲ್ಲಿ ತಯಾರಾಗಿರೋದು ಎರಡನೇ ಅತಿ ದೊಡ್ಡ ಧ್ವಜ ಇದೆ.
ಎರಡು ಅತಿ ದೊಡ್ಡ. ಓಕೆ, ಇದು ಸಂಬಂಧಪಟ್ಟಂತೆ 45 ದಿನ ತೆಗೆದುಕೊಳ್ತಾ ಟೈಮು?
ಇದು ಮಾಡಲಿಕ್ಕೆ 45 ದಿವಸ ತಗೊಂತಾರೆ ಸರ್ ಇದು ಗರಗ್ ಜಿಲ್ಲೆಯಲ್ಲಿ.
ಓಕೆ ಓಕೆ ಓಕೆ. ಇದನ್ನು ಮತ್ತೆ ಇದಾದ ನಂತರ ಇವತ್ತು ಸುವರ್ಣಸೌಧದಲ್ಲಿ ಪ್ರದರ್ಶನ ಮಾಡಿದ್ದಾರೆ. ಈ ಮುಂಚೆ ಎಲ್ಲಿ ಪ್ರದರ್ಶನ ಮಾಡಿದ್ರು?
ಇದು ಈ ಮುಂಚೆ ನಾವು ಅದೇ ಕಲಬುರಗಿ ಜಿಲ್ಲೆ ಕಮಲಾಪುರ ತಾಲೂಕಿನಲ್ಲಿ ನಮ್ಮದೇ ಆದಂಥ ಒಂದು ಬೊಮ್ಮನ್ ಫಾರ್ಮ್ಸ್ ಅಂತಿದೆ. ಅಲ್ಲಿ ನಾವು ಸಾರ್ವಜನಿಕ ವೀಕ್ಷಣೆ ಅಂದರೆ ನಮ್ಮದು ಗುಲ್ಬರ್ಗ ಸರ್ಕಾರ, ನಮ್ಮದು ಜಿಲ್ಲಾಧಿಕಾರಿಯವರ ಅನುಮತಿಯಿಂದ ಎಲ್ಲ ಒಂದು ಕಾರ್ಯಕ್ರಮ ಮಾಡಿ ಅಲ್ಲಿ ಸಾರ್ವಜನಿಕ ವೀಕ್ಷಣೆಗೆ ಸುಮಾರು ಒಂದು 7 ದಿವಸ ಇಟ್ಟಿದ್ದೀವಿ.
ಈಗ ಇದಾದ ನಂತರ ಏನು ಮಾಡ್ತೀರಾ ಮತ್ತೆ?
ಇದು ನಾವು ಮನೆಯಲ್ಲೇ ಶಿಫ್ಟ್ ಮಾಡ್ತೀವಿ ಸರ್. ನಮ್ಮದು ಸ್ವಂತದ್ದು ಇದು.
ಹಾಂ,
ಸೊ ಇನ್ನು ಮುಂದಿನ ಏನು ಇದು ಇಲ್ಲ. ಈಗ ಸದ್ಯಕ್ಕಂತೂ ನಾವು ಒಂದು ದೇಶ ಪ್ರೇಮದ ಹೊತ್ತಿಗೆ ನಾವು ಮಾಡೀವಿ. ಮುಂದೆ ಚಾನ್ಸ್ ಸಿಕ್ಕರೆ ಎಲ್ಲಾದರೂ ಇನ್ನೊಂದು ಪ್ರದರ್ಶನ ಮಾಡ್ಬೇಕಂತಿದೆ.
ಓಕೆ.
ಅದು ಚಾನ್ಸ್ ಸಿಕ್ಕರೆ, ಏನೋ ಅಂತಾರಲ್ಲ, ಅದು ಸಿಚುವೇಶನ್ ಇತ್ತು ಆ ಥರ ಅಂದರೆ ಮುಂದೆ ನಾವು ಪ್ರಯತ್ನ ಮಾಡ್ತೀವಿ. ದಿಲ್ಲಿವರೆಗೂ ಹೋಗೋದು ಒಂದು ಪ್ರಯತ್ನ ಮಾಡ್ಬೇಕಂತಿದೆ, ಅದು ಗೊತ್ತಿಲ್ಲ ಏನಾಗ.
ಅಂದ್ರೆ ಇದು ರಾಷ್ಟ್ರಧ್ವಜ ದೇಶಭಕ್ತಿ ಮತ್ತೆ ಅದು ಒಂದು ನಮ್ಮ ನರನಾಡಿಗಳಲ್ಲಿ ಇರಬೇಕಾದಂಥ ಭಕ್ತಿ ಇರುವಂಥದ್ದು.
ಹಾಂ ಸರ್, ಹಾಂ
ಸೊ ಇದು ಎರಡನೇ ಅತಿ ದೊಡ್ಡ ಧ್ವಜ.
ಹೌದು.
ಅದು ನಾವು ಖರ್ಚು ಕೇಳ್ಬಾರ್ದು, ಅದು ಎಷ್ಟು ಖರ್ಚಾಯ್ತು ಅಂತ ಕುತೂಹಲಕ್ಕೋಸ್ಕರ ಹೇಳಿದೆ.
ಇಲ್ಲ, ನಾವು ಇದನ್ನು ಎಕ್ಸ್ಪೆಕ್ಟೇಷನ್ ಮಾಡೋಂತೂ ಇಲ್ಲ, ನಾವು ಯಾರಿಗೂ ವಿವರಣೆ ಬಿಟ್ಟು ಕೊಡುವಂಥದ್ದಿಲ್ಲ.
ಬಿಟ್ಕೊಡೋದಿಲ್ಲ.
ಯಾಕಂದರೆ ನಮ್ಮದೊಂದು ಸ್ವಂತದ್ದು ಕುಟುಂಬದ್ದು, ನಾವೇನೋ ದೇಶಪ್ರೇಮ ನಾವೊಂದು ನಮ್ಮ ಇದರಿಂದ ಮಾಡಿದ್ದಷ್ಟೇ, ಅದರಿಂದ ನಾವೇನು ಹೇಳ್ತಿಲ್ಲ ಸರ್.
ವೀಕ್ಷಕರೇ, ಇದು ಶರಣಪ್ಪ ಅವರ ಹೇಳಿಕೆ. ಅವರು ನಮ್ಮ ದೇಶ ಪ್ರೇಮ ಮತ್ತು ಭಕ್ತಿ ಹಿನ್ನೆಲೆಯಲ್ಲಿ ನಮಗೆ ಅನಿಸಿದ್ದು ಎರಡನೇ ಅತಿ ದೊಡ್ಡ ಧ್ವಜ ಖಾದಿಯಲ್ಲಿ ಮಾಡ್ಬೇಕನ್ನಿಸ್ತು, ಅದಕ್ಕೋಸ್ಕರ ನಾವು ದೇಶ ಪ್ರೇಮದ ಹಿನ್ನೆಲೆಯಲ್ಲಿ ಇದನ್ನು ಮಾಡಿದ್ದೇವೆ ಅಂತ ಹೇಳಿರುವಂಥದ್ದು. ಮತ್ತು ಅಗತ್ಯ ಬಿದ್ದರೆ ಬೇರೆ ಬೇರೆ ಕಡೆ ಕೂಡ ಪ್ರದರ್ಶನ ಮಾಡ್ತೀವಿ ಅಂತ ಹೇಳಿರುವಂಥದ್ದು.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು subscribe ಮಾಡಿ.